Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪಂದೆ ನಿನ್ವೆ ಏರ್ಪುರೇನ ಚಾನಲ್ ಅನ್ನಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದೆಲ್ಲ. ದಾದ ಪಂಡ ಮೋನಿಗ್ ಬರಫ್ ಪಾಡೊಂದುಲ್ಲೆ ಒಂದು ಲೆಡ್ಡೆಗೆ ನಿಕುಲ್ಲ ಪಾಡ್ಲೆ ಇತ್ತೆಂಡ ಇಲ್ಲಡು ಪಂಡ ಇಂಚ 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 ಮಸಾಜ್ ಮಲ್ತೊಂದಿತ್ತೆಂಡ ಸ್ಕಿನ್ ಗೆಡ್ಡೆ ಅನ್ಪೇರು. ಬೊಕ್ಕ ಏನ ಪಂಡ ಒಂದು ಪೂರ ದಾಯ ಮಲ್ಪುನು ಪಂದ್ ನಿಕ್ಲೆ ಪನ್ಪೆ. ಇನಿ ನಿಕ್ಲೆ ರಡ್ಡ್ ಗುಡ್ ನ್ಯೂಸ್ ಪನಂದುಲ್ಲೆ. ವಿಡಿಯೋನ ಎಂಡ್ ಮುಟ್ಟ ತೂಲೆ. ದಾಯೆ ಪಂಡ ಏಪಲ ಯಾನ್ ಬೇಗ ಬೇಗನೆ ಪಂದ್ ಮುಗಿಪೇತೆ. ಇನಿ ಯಾನ್ ಒಂಜಿ ಬೇಗ ಪನ್ಪೆ ಗುಡ್ ನ್ಯೂಸ್. ಬೊಕ್ಕೊಂಜಿ ಗುಡ್ ನ್ಯೂಸ್ ಎಂಕಂದೆ ಪನ್ನೊಲಿ ಆಂಡ ಯಾನ್ ಪನ್ಪೆ ನಿಕ್ಲೆ. ರಡ್ಡುಂಡು ಒಟ್ಟಾರೆ ಗುಡ್ ನ್ಯೂಸ್ ಇನಿ ಪಂಡ್ರ ಒಂಜೇ ವಿಡಿಯೋ ಇಡ್ತಲೆ. ಬರಫ್ ಪಾಡ್ನಗುಂಡತೆ ಮರ ಕಟ್ಲೆ ಕಾಪುನು ಮೋನೆ ಪೂರ ಮಾತ್ರ ಎಡ್ಡೆ ಆಪುಂಡು. ಎನ್ನ ಮುರಾನಿ ಮುಟ್ಟ ಕಣ್ಣದಾರ ಕಪ್ಪಿತ್ತಿನತೆ ಇತ್ತದಲ್ಲಿ ಪೋಂಡು ಮಸ್ತ್ ಕಪ್ಪಪ್ಪಾದಿತ್ತೇನೆ. ಯಾನ್ ಹೈಬ್ರೋ ಎಲ್ಲ ಮಲ್ಪದೆ ಮುಲ್ತಿ ಹೈಬ್ರೋ ಪಂಡ ಎಕ್ಸ್ಟ್ರಾ ಮಾತ್ರ ದೆಪ್ಪದನು ಶೇಪ್ ಕೊರ್ರ ಪೋಂಡುಂಡತೆ ಎನ್ನ ಅರ್ಧ ಜೀವನ ಪೋವ ಇಕ್ಕೋಸ್ಕರ ಶೇಪ್ ಒಂದು ಎಕ್ಸ್ಟ್ರಾ ಬರ್ಪುಂಡು ಅದ ಇನ್ನು ಮಾತ್ರ ದೆಪ್ಪವನು ಯಾನ್. ಜಿಯಾನಗ್ ಮುರಾನಿ ಇಂಜೆಕ್ಷನ್ ಕೊರ್ನತೆ ಆ ಟೈಮ್ ಅಂಚೆನೆ ಬರಫ್ ಮೂಲು ದೀವೊಂದಿತ್ತೇನೆ. ಇಜ್ಜಿಂಡ ಬರಫ್ ಪಂಡ ಜಿಯಾನಗ್ ಮಸ್ತ್ ಇಷ್ಟ. ಅಂಚೆನೆ ಬೊಂಡಲ ತಿನ್ಪೆ ಬುಂಡಾಯಗ್. ಇಂಜೆಕ್ಷನ್ ಕೊರ್ನಿ ಅಪ್ಪಗುಂಡತೆ ದೀವರ ಮಸ್ತ್ ನಾಟಕ ಮಲ್ತೊಂದಿತ್ತೆ. ಇತ್ತೆ ಗುಣಾಂಡಪ್ಪಿರ್ನ ಕೈ ತುಕಿಡಲೆ ತುಲೆ ಇದೆಲ್ಲ ಮೂಲ್ ಬರ್ತದೆ ಜಪ್ಪವು ಇದೆಲ್ಲ ಮೊಬೈಲ್ ತೂಪೇರವಳು ಟೀಚರ್ ತೂವಡ್ ತುಲೆ. ಆ ಇತ್ತೆ ಪೋಪುಂಡು ಜಿಯನ್ನ ಕೈ. ಅಪ್ಪ ಇರ್ ಗುಡ್ ನ್ಯೂಸ್ ಒಂಜಿ ಪನ್ಲೆ ದಾದೆ ದಾದೆ ಗುಡ್ ನ್ಯೂಸ್ ಏನುಂಡು ಏನ ನಮ್ಮ ನಮ್ಮನ ದಾದೆ ಸರ್ಪ್ರೈಸ್ ಉಂಡು
ಏನ ಏನ ಪನ್ನ ಗುಡ್ ನ್ಯೂಸ್.
ಏನ ಗುಡ್ ನ್ಯೂಸ್
ಗುಡ್ ನ್ಯೂಸ್ ಅನ್ನಾಗ ಯೂಟ್ಯೂಬರ್.
ಯೂಟ್ಯೂಬರ್ಗೆ ಇಂದು ಪೂರ ಆಡ ಇರ್ದೊಕ್ಕನೆ ಪನ್ಕತೆ ನೀವೇ. ತಂಡ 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 ಒಂದು ಫಸ್ಟ್ದ ಗುಡ್ ನ್ಯೂಸ್ ನಾನು ನಿಕ್ಲೆಗಿತ್ತೆ ಪನ್ಪೆ, ಬೊಕ್ಕೊಂಜಿ ಗುಡ್ ನ್ಯೂಸ್ ಬೊಕ್ಕ ಪನ್ಪೆ. ಬೊಕ್ಕ ದಾದ ಪಂಡ ಯಾನೊಂದು ನಾಲ್ನೇ ಸರ್ತಿ ಅವೇ ವಿಡಿಯೋ ಶುರು ಮಲ್ಪುನು. ದಾದ ಪಂಡ ಪಕ್ಕೀಲು ಚಿರಿ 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 ಇಂದು ಶುರು ಮಲ್ಪ ಯಾನ್ ಪಾತೆರ್ನಗನೆ ಕೂಡ ವಿಡಿಯೋ ಡಿಲೀಟ್ ಮಲ್ಪೊಡು ಆಪುಂಡು ಇಂಕ ಪಂಡ ಯಾನ್ ಪಾತೆರ್ನ ಕೆಂಡು ಇಜ್ಜಂದ ಆಪುನ ಕೈಕೋಸ್ಕರ. ಕೆಲವು ಜನ ಕೇಂದೇರ್ ಕಮೆಂಟ್ ಯಾನ್ ಕೆಲವು ಜನಕ್ಕೆ ಉತ್ತರ ಕೊಡ್ತುಜಿ.
ಕೆಲವು ಜನ ಕಂದತೆ ಏರೆಗ್ಲ ಕೊರ್ತುಜಿ ಹೆಚ್ಚಿನ ಅಂಶ. ಕೆಲವು ಜನ ಲೈವ್ ಉಡ್ಲ ಕೇಂದೇರು ದಾದ ಪಂಡ ಈರ್ನ ಮಿಗ್ದಿ ಪ್ರೆಗ್ನೆಂಟ ದಾಲ ಗುಡ್ ನ್ಯೂಸ್ ಉಂಡ ದಾಲ ಗಮ್ಮತ್ ಉಂಡ ಪಂದ್ ಕಮೆಂಟ್ ಪೂರ ಬೈದುಂಡು ಇಂಕ್. ಅಂದ್ ಎಂಕಲ್ನ ಫ್ಯಾಮಿಲಿಗೆ ಒಂಜಿ ಹೊಸ ಮೆಂಬರ್ ಆಯ್ನಾತ್ ಬೇಗೊಡು ಬರೊಂದುಲ್ಲೇರು. ಬೊಕ ಯಾನ್ ತಡಮ ಆವೊಂದುಲ್ಲೆ, ಎಂಕಂತೂ ಮಸ್ತ್ ಖುಷಿ ಆವೊಂದು ಖುಷಿ ಆವೊಂದುಂಡು. ದಾದ ಪಂಡ ಎಂಕಲ್ನ ಫ್ಯಾಮಿಲಿಗೆ ಒಂಜಿ ಹೊಸ ಮೆಂಬರ್ ಬರೊಂದುಲ್ಲೇರು. ಫಸ್ಟ್ the good news ಪಂಡೆ. ಬೊಕ್ಕೊಂಜಿ ಗುಡ್ ನ್ಯೂಸ್ ನನ್ನ ಬೊಕ್ಕ ಪನ್ಪ. ಇತ್ತೆ ಏನೊಂಚೂರು ಕೆಲಸ ಪೂರ ಉಂಡು, ಕೆಲಸ ಪೂರ ಮಲ್ತದು ಗೆತೊನ್ವೆ. ದಾದ ಪಂಡ ಹೊರತ್ತು ಇಲ್ಲದ ಕೆಲಸ ಅಂಡ ಟೆನ್ಷನ್ ಇಪ್ಪುಜತೆ ಅಂತ. ಬೊಕ್ಕ ನೆರೊಚ್ಚಿ ನಿಕ್ಕುಲ್ ದಾದ ಪಂಡ ಮೂಲು ಈತ್ ದಾದ ಒರನೆ ಪಂದ್ ಬಿಡ್ರಾಯ್ಜ ಅಂತೆ ಪಂಡ ಮಾತೆರ್ಲ ಅಂಚನತೆ ಏರ್ಲ ಒರಾನ ಪೂರ ಪಂದ್ ಬುಡ್ಂಡ ಬೊಕ್ಕದ ವೀಡಿಯೋ ನೇರ್ ತೂಪೇರ್ ಇಜ್ಜತೆ. ಐಕೋಸ್ಕರ ಒಂಚೂರು ಕಾಪೊಡಾಪುಂಡು ನಿಕ್ಕುಲು. ಮೊಕ್ಕುಲುಂಡತೆ ಮೊಕ್ಕುಲು ಎನ್ನ ಅರ್ಧ ವೀಡಿಯೋ ಹಾಲ್ ಮಲ್ಪುನು ಮೊಕ್ಕುಲು ಬೊಬ್ಬೆ ಪಾಡೊಂದು ಏನೇಕಂದೆ ಗೊತ್ತುಜ್ಜಿ ಬೊಬ್ಬೆ ಪಾಡೊಂದುಲ್ಲೇರು ತುಲಿತ್ತೆ ತೂಪುನು ಇತ್ತೆ ಮಾನ್ಯಡ ಮನ್ಪೊಂದಿಜ್ಜೆ. ಏರ್ ಕಲ್ಕಿನಿಯೇರು ಕಲ್ಕಿನಿಯೇರು ಕಲ್ಕಿನೇರು ಆ ತುಲೆ ದಾಲ ಗೊತ್ತಿಜ್ಜನ್ಲೆ ಕಾಲ್ಪುನು.
ಆ ಆರೆ ಗೊತ್ತಿಜ್ಜಲ್ಲ ಮಲ್ಪುನು.
ಜಿಯಾನ್ ಮೂಲ್ ಕುಲ್ದೆ ಇಂಜೆಕ್ಷನ್ ಕೊಯ್ ಕೊಡ್ತಿನ ಕೈ ತುಕ ಬಾಬಾ ಇತ್ತ ಪೋಪುನತೆ ಮಿತ್ತು ಓಲ್ತ ಚೊಪ್ಪಲೆ ಫ್ರೆಂಡ್ ನಕ್ಲೆ ಚೊಪ್ಪಲೆ ಕೈ ಬೇ ಓಲ್ ಇಂಜೆಕ್ಷನ್ ಕೊಡ್ತುನಂದು ಈರ್ ಬುಲ್ತಾರ ಕೈ ದರ್ತದನ ಮಾತ್ರ ತುಗೆ ದರ್ತದನ ಉಂಡು ಇನಿಕೇತ ನಾಲ್ ಐನ್ ದಿನ ಆಪುಂಡು ಆಂಡಲ ಕೈ ಒಂಚೂರು ಮಿತ್ತು ಮಲ್ಪೆ ತೆಪ್ಪು.
ಹ್ಮ್ ನಾನು ಇಂಕ್ ಇಂಚಿನ
ಕುಂಟರ್ದರ್ಲ ಪಾಡ್ದೆ ಕುಂಟೊಂಜಿ ಅರ್ಧದ ನುಪ್ಪು ಕಾಂಡೆ ಜಿಯನ್ನ ಪೊಪ್ಪ ಟಿಫಿನ್ ಮಲ್ಪೆತೆ ಅವೇ ಉಂಡು ನುಪ್ಪು. ಒಂಜಿ ಬ್ಯಾಗ್ಲ ಅರ್ಧದ ಪಾಡ್ದೆನ್ ಜಿಯನ್ನ ಪೊಪ್ಪನ ಉಂಡು ಮೂಲು ಉಂಡತೆ ಬ್ಯಾಗ್ ಪಾಡ್ತೇನೆ ಮೂಲು. ಅಂಚ ಬರ್ಸದ ಅತಪತೆನ ಇಜ್ಜೆ ಎಂಕ್ಲೆ ಬೊಂಬಾಯ್ಡಂತು. నేను ಅಪ್ಪಲ ಫ್ರೈ ಮಲ್ತೆ ಐಕ್ ತೊಟ್ಟೆ ಕಟ್ಟುದಿತ್ತಂತಲೆ ಮೂಲು ಚಂಚ. ಏಯ್ ನಾ ಬೆಲ್ಲ ಪೂರ ನೀರಾತನ ತಪ್ಪ ಎನ್ನ ಮಗೆ ಮಲ್ಪುನ ಒಂಜಿ ರಡ್ಡು ಕಿತಾಪತಿ ಅತ್ ಗಾಡಿದೊಲೆ ಬೆಲ್ಲ ದೀತೆಂತಲೆ ಅವ್ಲು. ಇದು ಅವು ತಿನ್ನನ್ಲೆ ಕಲಾಂಡ್ ನನ್ನದ ದಕ್ಕೊಡೆದ ಟಿಶ್ಯೂ ಟೊಚ್ಚುಂತಲೆ ನನ್ನ ನೆರ್ಪೆ ಅಂದೆ. ಇನಿ ಅಂಜಿ ಯಾನಿಗೆ ಮಲ್ಲಂಗಿ ಪಾಡ್ದು ಬಿಡ್ತೋನು ಐಕ್ ಬೊರ್ಚಿ ಬಂಡೆ ಮಲ್ಲಂಗಿ ಯಾನ್ ಪಂಡ ಪಾಡು ನನ್ನ ಅವಳು ಅಂಚ ಪೂರ ಕಲೆ ಆತಂಡು ನನ್ನ ದೀಪನ್ ಪೂರ ಬೊರ್ಚಿಂದು ಎನ್ನ ಮಸ್ತ್ ಉದ್ದದ ಪೂಜಾಲನ್ ಬುಡ್ಪಾಡತೆ ತುಲೆ ಇತ್ತೆ. ಮೊರಳಿ ಮಸ್ತ್ ಜನ ಪಂಡಾರ್ ಪೊರ್ಲು ತೋಜುಂಡು ಅಂದ್ ಎಂಕಂತ ಮಸ್ತ್ ಖುಷಿ ಆಂಡ್ ಪೊರ್ಲು ತೋಜುಂಡು ಪನ್ನೇಕ್. ಇಜ್ಜಿಂಡ ಒಂಥರ ಬೇಜಾರಾದಿತ್ತದು ಶ್ಯಾಂಗ್ ಕಟ್ ಮಲ್ಪರ ಬಲ್ಲಿ ಇತ್ತಂಡು ತುಲೆ. ಯಾನ್ ಎಂದಿತ್ತೆ ಫುಲ್ ಸೆಟ್ ಮಲ್ಪೊಡುಂದು ತರೆಕ್ ಮೀಯತೆ ಅಂಚಾದ್ ಕೂಜಲ್ ನಿತ್ತೆ ಬುಡ್ದು ಬುಡ್ನಿ. ಅಂಚಲ ಏನ್ ಬುಡ್ದು ಬುಡ್ಪುಜಿ ಇಲ್ಲಾಡು ಯಾನ್ ಎನ್ನೊಂದುಲ್ಲ ಪಿದಯ ಪೋಂಡ ಮಾತ್ರ ಕೂಜಲ್ ಬುಡ್ಪೋನೊಂದು.
ಮಮ್ಮಿ ಇಂಚಿನ ಇಂಚಿನ ಚಿಚ್ಚಿ ಇಲ್ಲ. ಚಿ.
ಗಾಡಿ ಪಿಜಿನ್ ಬಾರು ಬೊಕ್ಕ. ನಾನು ಏತ್ ಟೈಮ್ ತಗೊಂಡದ ಅದನ್ನು ಉದ್ದ ಬರ್ರೆ ಎನ್ನ ಕೂಜಲ್ತಲೆ ಈ ಗಾಡಿ ಹಿಡ್ದು ಈತನ್ ಏನಾಡಲು ಕಿತಾಪತಿ ಮಲ್ಪಡದ.
ನಾನು ಪೇಲೆನೆ ದಿತ್ನಿ.
ಹಾಂ,
ತಿಂದ್ರ ಕೇಬಲ ದಿನಕ್ಕ.
ವಿಡಿಯೋನ ಕಂಟಿನ್ಯೂ ಮಲ್ತೊಂದಿಲ್ಲ. ಎನ್ನ ಇನಿ ಮೋನೆನ್ ತೂವರ ಆಪುಜಿ ದಾದ ಪಂಡ ಆತ ಕೆಲಸ ಇನಿ ಇಲ್ಲದ ಕೆಲಸ. ಬೊಕ್ಕ ಫಸ್ಟ್ ಗುಡ್ ನ್ಯೂಸ್ ನಿಕ್ಲೆ ಪಂಡ, ಸೆಕೆಂಡ್ the good news ದಾದ ಪಂಡ ಎಂಕಂದೆ ಪನೊಲಿ ಪಂಡ ಒಂಜಿ ಸರ್ಪ್ರೈಸ್ ಅಂದೆ ಪನೊಲಿ. ದಾದಪ್ಪ ನಮ್ಮ ದೂರ ಪೋಂದಿಲ್ಲ, ಪ್ಯಾಕಿಂಗ್ ಪೂರ ರೆಡಿ ಆಯ್ತು ಮೂಲು. ನನ್ನ ಪ್ಯಾಕಿಂಗ್ ಮಲ್ಪೋಡು. ಜಿಯನ್ ನಮ್ಮ ದೂರ ಪೋಂದಿಲ್ಲ, ಪೋಂದಿಲ್ಲ.
ಊರುಗು.
ಈ ಜನ ಪ್ಯಾಕಿಂಗ್ ಮಲ್ಪೊಂದಿಲ್ಲ ಅಲ್ತರ್ ಬರ್ಪಾತೆ. ಆ ಟೈಮ್ ಉಡ್ ದೀತಿನ ಪೂರ ಪಿಡೆ ಇತ್ತೆ ಇತ್ತೆ ಪೂರ ತುಲೆಗೆ ಸಟ್ ಮಲ್ತ ದೀಪುನ್ ತುಚಪ್ಪ ಒಂದು ನಿಮಿಷ. ಅದು ಓಡೆ ಪಾಡಂದು ಕುಲ್ಲು ನೀ ಪೂರ ದೀದಾಂಡ ತೌಲೆ ಇಸ್ತಿರಿ ಪಾಡ್ದು ನಾ ಪೂರ ಅಂಗಿ ಕುಂಟು ಒಟ್ಟಾರೆ ದೀವೊಂದುಲ್ಲ.
ಅರೆ ಸೈಟ್ ನಿಲ್ಲುಲ.
ತುಲೆ ಆಯನ ಪೂರ ಪ್ಯಾಕಿಂಗ್ ತುಲೆ.
ಚಡ್ಡಿ.
ಅಕ್ಲೆ ಗೊತ್ತೇತಿಜಿ ನಿನ್ನ ಚಡ್ಡಿಂದ
ನನ್ನ ಪ್ಯಾಂಟ್.
ಪ್ಯಾಂಟಾ
ನನ್ನ ಪ್ಯಾಂಟ್ ಚಡ್ಡಿ ವಚ್ಚಿದೈತೆ.
ಉಂಡತೆ ಮಲ್ಲ ಅಂಗಿ ಪಾಡ್ದು ಮಲ್ಲ ಪ್ಯಾಂಟ್ ಪಾಂಡ ಮಸ್ತ್ ಪೊರ್ಲು ತೋಜುಂಡು ಮಾತ್ರ. ಎಂಚಲ ತೋಜುಂಡು ಎನ್ನುಂಡ ಶೋಕ್ ತೋಜುಂಡು. ಬೊಕ್ಕೇನ ಪಂಡುಂಡತೆ ಎಲ್ಲ ಪಿದಾಡೊಂದಿಲ್ಲ ಎಂಕುಲು ಎಲ್ಲಂಚಿ ಪೋದು ಎತ್ತುವ ಎಲ್ಲಂಚಿ ಬಾಯ್ಕೆ. ಅಂಚ ನಿಕ್ಲೆ ನಾನು ಊರ್ದ ವೀಡಿಯೋ ಕೂಡ ತೂವರ ತಿಕ್ಕೊಂಡು ಎಂಕಂತ ಮಸ್ತ್ ಖುಷಿ ಒಂದುಂಡು. ದಾದ ಪಂಡ ತಾನೇ ಮುರಾಣಿಪುರ ಮೇರ್ ತಾನೆ ಪಂತಿಜಾರ್ ನಿನ್ನಾರ್ ದಾದ ಪಂಡುಂಡತೆ ಯಾನೋರ ಅರ್ಧ ಮನಸ್ಸಿಡಿತ್ತೆ ಏನ ಪಂಡ ಪೋಡ ಬುಡ್ಚ ಪೋಡ ಬುಡ್ಚ ಅನ್ಪಂಡ ಕಾಲ್ವಾಸ್ ಮನಸ್ಸು ಎಂಕ್ ಪೋರ ಮನಸ್ಸು ಇತ್ತಂಡು ಒಂಜಿ ಕಾಲ್ವಾಸಿ ಅಂಚು ಒಂದಿತ್ತಂಡು ಪೋಡ ಬುಡ್ಚ ಅಂದ್. ಬೊಕ್ಕ ಜಿಯನ್ನ ಪೊಪ್ಪಲ ಪಾರ ಪಂಡೇರ್ ಪಂಡ ಯಾನ್ ಪರ್ಮಿಷನ್ ಏಪಕ್ಕೆ ಎಂದು ಗೊತ್ತುಂಡೆ ರಜೆ ಇತ್ತಂಡತೆ ರಜೆ ಟೈಮ್ ಊರು ಪೋಯತೆ ಆ ಟೈಮ್ ಪರ್ಮಿಷನ್ ಕೇಂದಿತ್ತೆ. ಪಂಡ ಇಂಕ್ ಬಾಯ್ಕೆ ಪಾರಂಡು ಒಂಜಿ ವಾರದ ಮಟ್ಟಗಂದು ಇತ್ತ ಒಂಜಿ ವಾರದ ಮಟ್ಟ ಪೋಂದಿಜ್ಜಿ ಖಾಲಿ ನಾಲೇ ದಿನಕ್ಕೆ ಪೋಂದಿಲ್ಲ. ಗುರುವಾರ ಪೋ ಮಂಗಳವಾರ ಪಿದಾಡ್ನು ಬುಧವಾರ ಎತ್ತುನು ಪೋದು ಶನಿವಾರ ಅಲ್ಪೊರ್ದು ಪಿದಾಡುವೆ ಐತಾರ ಬತ್ತಿ ಎತ್ತುವೆ ಅತೆ. ಅಂಚ ಸೋಮವಾರ ಸ್ಕೂಲ್ ಉಂಡು ಜಿಯನ್ನ ಸ್ಕೂಲುಡು
ಮಮ್ಮಿ ನಿಂಗೆ ತೋಚೇನ ಮಂಡೆ ಮಂಡೆಗೆ ತಾಗೆ.
ಜಿಯನ್ನ ಸ್ಕೂಲ್ ಚಾಲಾತನತೆ. ಅಂಚ ಇತ್ತ ರಜೆ ದೆತ್ತನಂದು ಪೋಂದಿಲ್ಲೆ ಟೆನ್ಷನ್ ಆಪುಂಡು ಮಸ್ತ್ ಹೋಮ್ವರ್ಕ್ ಪೂರ ಕೊರೊಂದುಲ್ಲೆರ್ ಅಂಚ ನಾನು ಪಕ್ಕ ಪಕ್ಕೊರ ಪ್ಯಾಕಿಂಗ್ ಮಲ್ಪುಗ ಇಜ್ಜಿನ ಈ ಜನ ಓಲು ಓಲು ದೀದ್ ಬಿಡ್ಪುಂಡು ಇತ್ತನ ಪೂರ ಪತೊಂದು ಪೋಪುಂಡು ದಾಯೆಗಂದೆ ದಾಯೆ ಪಂಡ ಊರುಡು ಇಪ್ಪುನೆ ಖಾಲಿ ಮೂಜೇ ದಿನ ಅತೆ. ಅಂಚ ಮೂಲ್ತುಲೆ ಪ್ಯಾಕಿಂಗ್ ಮಲ್ತೆ ನೆಟ್ ಕುಂಟುಂಡತೆ ನೆಟ್ ಜಿಯನ್ನ ಬುಕ್ಸ್ ಪತ್ತೊಂದುಂತುಲೆ ಪೂರ ಬುಕ್ಸ್ಲೇನ್ ಪತ್ತೊಂದೆ ನೆಟ್. ಬೊಕ್ಕ ಎನ್ನಲ ಜಿಯನ್ನಲ ಅಂಗಿ ಕುಂಟು ಒಂದೆಟ್ ಪಂಡ ಒಂಜಿ ರಡ್ಡ್ ಮೂಜಿ ದಿನಕ್ಕು ಬೋಡಾಯಿನ ಅಂಗಿ ಪತ್ತೊಂದೆ.
ಉಂದೊಂಜಿ ಮಸ್ತ್ ದುನ್ನದ. ಪೋಪುನೆ ನಾಲ್ ದಿನಕ್ಕೂ ಮೂಲು ಬಾಲೆದ ಬುಕ್ಸ್ ಅವು ಒಂದು ಪೂರ ಪತ್ತೊಂದು ಪಿದಾಡ್ದೊಲೊಂದು ನೆರೊಚ್ಚಿ. ಬೊಕ್ಕ ದಾದೆ ಗೊತ್ತುಂಡೆ, ನಮ್ಮ ಪೋಪುನ ಮಲ್ಲತ್ ಜೋಕುಲ್ನೆಲ್ಲ ತೂವೊಡಾಪುಂಡು. ಜೋಕ್ಲೆಗ್ ಹೋಮ್ ವರ್ಕ್ ಅವು ಒಂದು ಮಸ್ತ್ ಕೊರಿಯಂಡ ಬತ್ತದ ಪೂರ ಆಯ್ಕ್ ಮಲ್ಪಾರ ಆಪುಜಿ. ಐಕೋಸ್ಕರ ಯಾನ್ ಊರುಡು ಇಪ್ಪುನಾಗ ಕೊರ್ನೇನು ಅಪ ಅಪಗನೆ ಮಲ್ಪದೆ ತೊಂಡ ಟೆನ್ಷನ್ ಇಪ್ಪುಜಾತ. ಐಕೋಸ್ಕರ ಪತ್ತೊಂದು ಪಿದಾಡ್ದೇನೆ. ಬೊಕ್ಕೊಂಜಿ ಎನ್ನ ಪೊಸ ಬ್ಯಾಗ್ ಅಂತ ಜಪದಿಜಿ ನಿಕ್ಲೆಗ್. ಉಂದು ಎನ್ನ ಪೊಸ ಬ್ಯಾಗ್ ಈ ಸರ್ತಿ ದೆತ್ತೊಂದುನು ಜಿ ಎನ್ನ ಪೊಪ್ಪ ಎಂಕ್. ತುಲೆ ಎಂಚ ಉಂಡು ಪಂದ್ ಕಮೆಂಟ್ ಮಲ್ಪಲೆ. ಒಂಜಿ ಒಂಜಿ ನಿಮಿಷ ಲೈಟ್ ಪಾಡುವೆ ಯಾನ್. ಲೈಟ್ ಪಾಂಡ ಲಾಯ್ಗ್ ಬರ್ಪುಂಡು. ತುಲೆ ಮಸ್ತ್ ಮಲ್ಲ ಉಂಡು ಬ್ಯಾಗ್. ಯಾನ್ ಏತ್ ಟೈಮ್ ತೋಕ ಆಸೆ ಪಾಡೊಂದಿತ್ತೆ ಗೊತ್ತುಂಡೆ, ಬೇತಕ್ಲೆಡ ಪೂರ ತೂನ ಎಂಕ್ ಆಸೆ ಆವೊಂದಿತ್ತುಂಡು. ಅಂಚ ಮುರಣಿ ವಿರಾರು ಪೋನಾಗ ಒಂದು ಬ್ಯಾಗ್ ಎನ್ನ ಕಣ್ಣು ಬೂರುಂಡು ಪಂಡ ಮಾರ್ಕೆಟೆಡ್ ಪೋನಾಗ ಯಾನ್ ಪನೊಂದು ಪೋಯೆಜ್ಜಿ ಎನ್ನ ಪೊಪ್ಪಡ ಎಂಕ್ ಅಂಚಿನ ಬ್ಯಾಗ್ ಆವೊಡುಂದು. ಯಾನ್ ಎನ್ಯ ಪಿರ ಬನ್ನಾಗ ಇತ್ತುಂಡ ತೂಕ ಅದೇ ತೋನ್ಗ ಪಂದ್. ಪಿರ ಬನ್ನಾಗ ಏನು ಗೊತ್ತುಂಡು, ಬನ್ನಗನೆ ಪದ್ರಾಡ್ ಗಂಟೆ ಅಪಗ ಓಲ್ ಮಾರ್ಕೆಟ್ ಪೂರ ಓಪನ್ ಇಪ್ಪುಂಡು. ಅಂಚ ದೆತೊಂಡ್ರೆ ಆಯ್ಜಿ. ಅಂಚ ಅದು ಜಿ ಎನ್ನ ಪೊಪ್ಪ ಪತ ಇದ್ದೇನೆ. ಎಂಕಂತ ಮಸ್ತ್ ಇಷ್ಟ ಉಂಡು. ನೆಟ್ ದುನ್ನ ಒಂದುಂಡು ದಾದೆ ಗೊತ್ತುಂಡು, ಕೊಡೆ ಒಂದು ಪೂರ ಜಿಂಜ ಒಂದೆ ತುಲೆ ಕೊಡೆ ಪೂರ ಜಿಂಜ ಒಂದೈತೆ. ಐಕ್ಕೋಸ್ಕರ ಅಂಚ ಇಂಚ ಪಾಡೊಂದು ಪೋಪುನು ಊರುಗು ನಾವು.
ಬೊಕ ಕಜಾಡಿ ಒಲಿ.
ಅಂಚ ಬೊಕ್ಕ ದಾದ ಪಂಡ ಏರ್ ಪೂರ ಪೋಪುನು ಏನ ಕತೆ ಅವು ಪೂರ ನಿಕ್ಲೆಗ್ ಎಲ್ಲದ ವೀಡಿಯೋಡು ಗೊತ್ತಾಪುಂಡು. ಇನಿತ ಈತೆ ಹೆಚ್ಚ ರಾಮಾಯಣ ಬೊರ್ಚಿಂದ್. ಆ ಫ್ರೆಂಡ್ಸ್, ಇನಿತ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್.